ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವತ್ತೇನು ತೋರ್ಸಾಕತ್ತೀನಿ ಅಂದ್ರೆ ಬ್ಲೌಸ ಟಿಚಿಂಗ್ ಮಾಡೋದು ತೋರ್ಸಾಕತ್ತೀನಿ ನೋಡಿರಿ. ಸಾದಾ ಬ್ಲೌಸ ಟಿಚ್ ಅಸ್ತರ ಆದ್ಮ್ಯಾಗ ಹೆಂಗೆ ಟೀಚ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇವಾಗ ತೋಳ ತೋಳ ತೋರಣ ಜೋಡ್ಸಾಕತ್ತೀನಿ ನೋಡಿರಿ. ಈ ಥರ ಜಾಯಿಂಟ್ ಮಾಡ್ಕೋಬೇಕ್ರಿ ತೋಳ. ಇದು ಇದು ಬ್ಲೌಸ ಮೂವತ್ತಾರು ಎದೆ ಸುತ್ತ ಐತೆ ಬ್ಲೌಸ್ ಐತೆ ನೋಡ್ರಿ ಇದು. ಆದರೂ ಉದ್ದ ಅದಾವ್ರಿ ತೋಳ ಒಂದು ಸ್ವಲ್ಪ. ಬೇರೆ ಊರವ್ರಿಗೆ ಹೊಸ ಕಸ್ಟಮರ್ ನೋಡ್ರಿ ಇದು ಬ್ಲೌಸ್, ಹೊಸ ಕಸ್ಟಮರು. ಐದು ಬ್ಲೌಸ್ ಕೊಟ್ಟಾರೆ ಅವರು. ನಿನ್ನೆ ಐದು ಬ್ಲೌಸ್ನಾಗ ಐದು ಬ್ಲೌಸ ಕಟ್ ಮಾಡಿದ್ದಾರಲ್ಲ, ನಾಲ್ಕು ಸಾದಾ ಬ್ಲೌಸ್ ರೀ, ಇದು ಒಂದು ಅಸ್ತರ್ ಬ್ಲೌಸ್ ನೋಡ್ರಿ ಅವ್ರದ್ದು. ಇವಾಗ ಜಾಯಿಂಟ್ ಮಾಡ್ಕೊಳತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಕೈ ಹಿಡಿತೀರಿ ಜಾಯಿಂಟ್ ಮಾಡ್ಕೊಂಬ ಸ್ಟಾರ್ಟ. ಆದರೂ ಡಿಸೈನ್ ಬ್ಲೌಸ್ಗಳು ಇಷ್ಟ ನನಗೆ ಹೊಲ್ಯಾಕೆ ನೋಡ್ರಿ. ಸಾದಾ ಬ್ಲೌಸ್ಗಿಂತಲೂ ಪ್ಲೇನ್ ಬ್ಲೌಸ್ಗಿಂತಲೂ ರೀ ಅಸ್ತರ್ ಬ್ಲೌಸ್ ಹೊಲ್ಯಾಕನ ನನಗೆ ಭಾಳ ಇಷ್ಟ ಆಗ್ಬಿಟ್ಟೈತೆ ರೀ. ಯಾಕಂದ್ರೆ ಇಷ್ಟ ಆಗ್ತಾವಂದ್ರೆ ರೀ, ಟೈಮ್ನು ಕಡಿಮೆ ರೀ, ಆಮೇಲೆ ದುಡ್ಡು ಜಾಸ್ತಿ ಕೊಡ್ತಾರೆ. ಇದು ಅಸ್ತರ್ ಬ್ಲೌಸಿಗೆ ಡಬಲ್ ಬರ್ತೈತಲ್ಲ, ಅದಕ್ಕಾಗಿ ಇಷ್ಟಪಟ್ಟು ಇಷ್ಟ ಭಾಳ ಆಗ್ತಾವೆ ರೀ ಹೊಲಿಲಕ್ಕ. ಸಾದಾ ಬ್ಲೌಸ್ಗಳು ಕಿತ್ತಲೂ ಪ್ಲೇನ್ ಬ್ಲೌಸ್ಗಿಂತಲೂ ಈ ಥರ ಅಸ್ತರ್ ಬ್ಲೌಸ್ಗಳು ಹೊಲ್ಯಾಕೆ ನನಗೆ ಇಷ್ಟ ಆಗ್ತೈತೆ ನೋಡಿರಿ. ಮನೆ ಒಳಗಡೆನೇ ಟಿಚ್ ಮಾಡೋರಿಗಂತೂ ಅನುಕೂಲ ಭಾಳ ಐತ್ರಿ. ಒಂದು ದಿನಕ್ಕೆ ನಾಲ್ಕು ಐದು ಬ್ಲೌಸ್ ಹೊಲಿಬೋದು ನಾವು ಅಂಗಡಿ ಒಳಗಂದ್ರೆ. ಇದು ಎರಡನೇ ಬ್ಲೌಸ್ ರೀ ನಂದು ಟಿಚ್ ಮಾಡಾಕತ್ತೀನಿ ಇವತ್ತು. ಸಂಜೆನ ಒಂದು ಬ್ಲೌಸ್ ಆಯ್ತು ರೀ ನನ್ನ ಅಂಗಡಿ ಗಿರಾಕಿ ಕೊಡೋದು, ಆಮೇಲೆ ಎದ್ದೆದ್ದು ಅದು ಇದು ಮಾಡೋದು, ಆಡ ಮೇಯ್ಸೋದು ಎಲ್ಲ ಮುಗಿಸ್ರಿ. ಇವಾಗ ಮತ್ತು ಸಂಜೆ ಟೈಮ ಮತ್ತೊಂದು ಹೊಲ್ಯಾಕತ್ತೀನಿ ನೋಡಿರಿ. ಒಬ್ಬ ಮನೆ ಒಳಗಡೆ ಹೊಲೆಯೋರಿಗೆ ಅಂತೂ ಟೈಮ್ ಅಂತೂ ಸಿಕ್ಕ ಸಿಗ್ತದೆ. ಅಡುಗೆ ಕೆಲಸ ಮುಗಿಸ್ಕೊಂಡ್ರಿ ಒಂದು ದಿನಕ್ಕಂದ್ರೆ ಒಂದು ಐದಾರು ಬ್ಲೌಸ್ ಅಂತೂ ಹೊಲೆದ ಹೊಲಿತಾರೆ. ನಾನು ಮೊದಲು ಮನೆ ಒಳಗಡೆ ಹೊಲಿತಿದ್ದೆಲ್ಲ, ಅವಾಗ ಬ್ಲೌಸ್ಗಳು ಕಡಿಮೆ ಬರ್ತಿದ್ವು ಅಂದ್ರೆ ಮೀರಿ ರೀ ಒಂದು ನಾಲ್ಕೈದು ಬ್ಲೌಸ್ ಒಂದು ದಿನಕ್ಕೆ ಮುಗಿಸಿ ಮತ್ತೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ ರೀ ಅವಾಗ. ಈಗ ಹೆವಿ ಆಗಾಕತ್ಬಿಟ್ಟೈತ್ರಿ ಕೆಲಸ, ಇದು ಅಂಗಡಿ ಕೆಲಸ, ಈ ಕಡೆ ಎದ್ದು ಕೂತು ಎದ್ದು ಕೂತು ಹೊಲಿಲಾಕ ಹಿಂಗೆ ಒಂದು ಸ್ವಲ್ಪ ಹೊಲ್ಗೆ ಹಾಕ್ಬೇಕ್ರೆ ಯಾರಾದರೂ ಬಂದು ಏನಾರ ಕೊಡು ಅಂತ ಹೇಳಿದ್ರೆ ನಾ ಇಲ್ಲಿ ಒಂದು ಐದು ನಿಮಿಷ ನಿಂತಂದ್ರೆ ಅಲ್ಲಿ ಹೋಗಿ ಮತ್ತು ಕೆಳ ಕೂತು ಹೊಲಿಬೇಕಂದ್ರೆ ಮನಸ್ಸು ಇದು ಆಗ್ತೈತೆ ನೋಡ್ರಿ. ಅದ್ರ ದಶಿಂದ ತೊಗೊಂಡು ನೋಡ್ರಿ ಎಷ್ಟು ಚಂದ ಸೇಪ್ ಬತ್ರಿ ಎಲ್ಲ ಜಾಯಿಂಟ್ ಮಾಡೋಣ. ಇನ್ನೊಂದು ತೊಗೊಂಡು ಅದೇ ಥರ ಜಾಯಿಂಟ್ ಮಾಡ್ಕೋಬೇಕ್ರಿ. ಇಲ್ಲಿ ನಾಚ್ ಹಾಕೋಬೇಕ್ರಿ, ಸ್ಟೇಟ್ ಅಲ್ಲಿ ಏನು ಬಂದಿರ್ತೈತ್ರಲ್ಲ ಅಲ್ಲಿ ನಾಚ್ ಹಾಕೊಂಡ್ವಿ ಅಂದ್ರೆ ಬ್ಲೌಸ್ ಎಲ್ಲಿ ಮಿಸ್ಟೇಕ್ ಬರಂಗಿಲ್ಲ ನೋಡ್ರಿ. ಹಿಂಭಾಗದು ಮುಂಭಾಗದು ಯಾವ ಥರ ಸೇಪ್ ಬಂದೈತೆ ನೋಡ್ರಿ, ಚಂದ ಬರ್ತೈತ್ರಿ ಕಟಿಂಗ್ ಅಂತೂ ರೀ. ಒಬ್ಬೊಬ್ರು ಏನಂತಾರೆ, ಇಷ್ಟು ನೀಟ್ ಹೊಲಿದ್ರು ಮೀರಿ ರೀ ನಿಮಗೆ ಹೊಲ್ಯಕ್ಕೆ ಬರಂಗಿಲ್ಲ, ಹೆಂಗೆ ಕ್ಲಾಸ್ ಮಾಡಿದ್ರ ಅಂತೇಳಿ ಮಾತು ಬರ್ತಾವ್ರೆ. ನಾನು ಅಂತೀನಿ ನನಗೆ ಬರಂಗಿಲ್ಲ ರೀ, ಕ್ಲಾಸ್ನವ್ರಿಗೂ ಹಾಗೆ ಹೇಳ್ಕೊಟ್ಟಿನ್ರೆ, ನನಗೆ ಬರಂಗೇ ಇಲ್ರಿ. ಬ್ಲೌಸ್ ಸುದ್ನೆ ಯಾರೂ ಹಾಕಂಗಿಲ್ಲ ನೋಡ್ರಿ, ಯಾವ ಥರ ಬಂದೈತ್ರಿ ಸೇಪ್. ಹಂಗೆ ಅನ್ನೋರ್ಗೆ ರೀ ಅನ್ಕೋತ ಕುಂಡ್ರಲಕ್ರ ಬಿಡ್ರಿ, ನಮಗಂತ್ರ ನಮ್ಗೆ ಗೊತ್ತೈತ್ರಲ್ಲ ನಾವು ಹೆಂಗೆ ಹೊಲಿತೀವಿ ಹೆಂಗಿಲ್ಲ, ನನ್ನ ಕಸ್ಟಮರ್ಗೆ ಗೊತ್ತಿರ್ತೈತೆ ರೀ. ಅವರು ಕಸ್ಟಮರ್ ಇಲ್ದವ್ರೇನು ಹೆಂಗೆ ಮಾತಾಡೋರಿ, ನನ್ನ ನನ್ನ ಕಡೆ ಹೊಲ್ಸಿ ಹೊಲ್ಗೆ ಹೊಲ್ಸ್ಲಾರ್ದವ್ರ ರೀ. ಹೊಲ್ಸ್ಕೊಳ್ಳೋರಂತ್ರು ರೀ ನಾಲ್ಕೈದು ತಿಂಗಳು ಬಿಟ್ಟು ಕೊಟ್ರ ಮೇರಿ ತೊಗೊಳ್ ಹೊಂತಾರ ಅದಾರಿ, ನಿನಗೆ ಯಾವಾಗ ಆರಾಮಾಗ್ತೈತೆ ಯಾವಾಗ ಹೊಲ್ದು ಕೊಡು ಅಂತ ಹೇಳಿ.
ನಿಮಗೆ ಯಾವಾಗ ಸೌಡ್ ಆಗ್ತೈತೆ ಅವಾಗ ಹೊಲ್ದು ಕೊಡ್ರಿ. ಆದ್ರೆ ನಿಮ್ಮ ಬ್ಲೌಸ್ಗಳು ನೀವು ಹೊಲ್ದಿದ್ದು ನೀಟ್ ಬರ್ತಾವೆ ರೀ. ಇದು ಮುಂಭಾಗ ಜಾಯಿಂಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಉದ್ದ ಭಾಳ ಐತ್ರಿ ಬ್ಲೌಸ್ ರೀ ಇವ್ರದ್ದು. ಇನ್ನು ಮುಂಭಾಗದ ಇಷ್ಟು ಶೇಪ್ ಉದ್ದ ಐತ್ರಿ, ಮತ್ತು ಹಿಂಭಾಗದ ಎಷ್ಟು ಉದ್ದ ಇರಬಾರ್ದು ನೋಡಿರಿ. ಇದು ಬ್ಲೌಸ್ ಉದ್ದ ಬಂದುಬಿಟ್ಟು ಹದಿಮೂರುವರೆ, ಇದು ಹದಿ ಹದಿನಾಲ್ಕು ಇಂಚ್ ಐತ್ರಿ. ಇದು ರೆಡಿ ಹದಿನಾಲ್ಕು ಇಂಚ್ ಐತ್ರಿ. ಎರಡು ಇಂಚ್ ಸೇರಿಸ್ಕೊಂಡ್ರಿ ಮುಂಭಾಗಕ್ಕೆ ಹದಿನಾರು ಇಂಚ್ ಆಗೈತ್ರಿ. ಅದಕ್ಕೆ ಉದ್ದ ಭಾಳ ಕಾಣಕತ್ತೈತೆ ನೋಡಿರಿ. ಕೊರಳನು ಜಾಸ್ತಿ ಐತ್ರಿ, ಎಂಟು ಇಂಚ್ ಕೊರಳು ಐತ್ರಿ ಮುಂಭಾಗದು. ಈ ಥರ ಜೈ ಒಂದು ಸ್ವಲ್ಪ ಜಾಸ್ತಿ ಅರ್ಬಿ ಇಟ್ಕೊಂಡು ಜೈ ಹೊಲ್ದಿವಂದ್ರೆ ರೀ ಎಲ್ಲಿ ಸರ್ದಾಡಂಗಿಲ್ಲ. ಅಸ್ತರ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಮೇನ್ ಫ್ಯಾಬ್ರಿಕ್ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡು ಕಟ್ ಮಾಡಿದ್ವಿ ಅಂದ್ರೆ ಹೊಲಿ ಮುಂದೆ ನೀಟ್ ಆಗ್ತೈತ್ರಿ. ಇವಾಗ ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡ್ಕೊಂಡಿ ನೋಡಿರಿ. ಟಕ್ಸ್ ಅಂದ್ರೆ ಫೋರ್ ಟಕ್ಸಿಂದ ಐತ್ರಿ ಇದು ಬ್ಲೌಸ, ಫೋರ್ ಟಕ್ಸ್ ಹಿಡ್ಕೊಂಡಿನಿ ರೀ. ಅಸ್ತರ್ನ ಜೋಡಿಸ್ತಾ ಇದ್ದೆ ನೋಡಿರಿ. ಅಸ್ತರ್ ಇದು ಅಸ್ತರ್ಕ ಮೇನ್ ಫ್ಯಾಬ್ರಿಕ್ ಇಟ್ಟು ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡ್ಕೊಳಕತ್ತೀನಿ ರೀ. ಈ ಥರ ಜಾಯಿಂಟ್ ಮಾಡ್ಕೊಂಡೆ ಎಲ್ಲಿ ಹೇರಾಪೇರಿ ಬರಂಗಿಲ್ಲ, ಏನೂ ಇಲ್ಲ ನೋಡ್ರಿ, ನೀಟಾಗಿ ಬರ್ತೈತ್ರಿ. ವಿಡಿಯೋ ಹೆಂಗೆ ಬರ್ತೈತೆ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ ನಿಮ್ಗೆ. ಹಾಗೆ ವಿಡಿಯೋನ ಪೂರ್ತಿ ಎಂಡ್ವರೆಗೆ ನೋಡಿರಿ. ಎಂಡ್ವರೆಗೆ ನೋಡ್ರಿ ನಮಗೂ ಒಂದು ಸ್ವಲ್ಪ ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗ್ತೈತೆ ರೀ. ಅದಕ್ಕೆ ಸಬ್ಸ್ಕ್ರೈಬರು ಕಡಿಮೆ ಅದಾರ ರೀ, ವಾಚ್ ಅವರ್ ಟೈಮಿಂಗನ ಇದು ಆಗ್ತೈತೆ ಏನಿಲ್ಲ. ಯೂಟ್ಯೂಬ ಮಾಡಂಗೆ ಮಾಡಾಕ್ತೀನಿ ದೇವ್ರ ಎಲ್ಲಿಗೆ ಹೋಗಿ ಕೈ ಹಚ್ತಾನೆ ಗೊತ್ತಿಲ್ಲ ರೀ. ಒಬ್ಬರ ಛಲದಿಂದನೇ ನನಗೆ ಬರಂಗಿಲ್ಲ ಅಂದವ್ರ ಮುಂದೆ ತೋರಿಸ್ಬೇಕಂತೇಳಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ. ನಿಮ್ಗಳ ಕೈ ಒಳಗನ ಐತೆ ನೋಡಿರಿ. ನಿಮ್ಮ ನೀವು ಬೆಳೆಸ್ತೀರೋ ಉಳಿಸ್ತೀರೋ ಗೊತ್ತಿಲ್ಲ. ನೀವು ನೋಡು ಮುಖ ನೀವು ಹೆಂಗೆ ನೋಡ್ತಿರಲ್ಲ ಹಂಗೆ ನಾನು ಬೆಳೆಯೋಕೆ ಬೆಳಿತೇನೆ ರೀ, ಇಲ್ಲ ಅಂದರೆ ಇಲ್ಲ ನೋಡಿರಿ. ಇವಾಗ ನೋಡಿರಿ ಕ್ರಾಸ್ ಪಟ್ಟಿ ಪೂರ ಅದನ್ನು ಒಳಗಡೆ ಅಷ್ಟು ತು ಇದು ಮಾಡಿ ಸುತ್ತಿ ಈ ಥರ ಇವಾಗ ಉಲ್ಟಾ ಐತ್ರಲ್ಲ, ಉಲ್ಟಾ ಇದು ಸೀದಾ ಮಾಡಿದ್ರೆ ಹೊಲಿಗೆ ಎಲ್ಲ ಒಳಗಡೆ ಹೋಗ್ಬಿಡ್ತಾವೆ ನೋಡ್ರಿ ಅವು. ಇಷ್ಟು ಥರ ಕಷ್ಟಪಡೋರ್ಗು ಒಂದೊಂದು ಥರ ಕಷ್ಟಪಟ್ಟು ಹೊಲಿದ್ರು ಮೀರಿ ಒಮ್ಮೊಮ್ಮೆ ದುಡ್ಡು ಕೊಡೋಕೆ ಕಸ್ಟಮರ್ಗೆ ಇದು ಮಾಡ್ತಾರೆ, ಹೋಗಿ ನಾಳೆ ಕೊಡ್ತೀನಿ ರೀ, ನಾಡ್ದು ಕೊಡ್ತೀನಿ ರೀ ಅಂತ ತೊಗೊಂಡು ಹೋದವ್ರು ತೊಗೊಂಡು ಹೋದಾರೆ. ಒಮ್ಮೊಮ್ಮೆ ದುಡ್ಡನ್ನು ಕೊಡಂಗಿಲ್ಲ ರೀ, ಒಮ್ಮೊಮ್ಮೆ ಕೊಡ್ತಾರೆ, ಒಬ್ಬೊಬ್ಬರು ಹಾಗೆ ಹೋಗ್ತಾರೆ. ನಮ್ಮ ಹಣೆ ಬರ ಏನು ಕಸ್ಕೊಳಂಗಿಲ್ಲ ರೀ ಅವರು. ನಾವು ನಾವು ಅವ್ರು ಹಾಗೆ ತೊಗೊಂಡು ಹೋದ್ರೆ ಉಟ್ಟಾಗರೆ ಒಮ್ಮೆ ನಾವು ನಮ್ಮ ನಮ್ದು ನೆನಪು ಆಗ್ತೈತೆ ರೀ ಅವ್ರಿಗೆ, ಇವ್ರು ದುಡ್ಡು ಕೊಡಲಿಲ್ಲ, ಇವ್ರ ಬ್ಲೌಸ್ ನಾವು ಹೊಲ್ಕೊಂಡು ಬಂದೀವಿ ಹಾಕ್ಕೊಂಡಿವಲ್ಲ ಅಂತೇಳಿ. ಇದು ಯಾಕೆ ಮಾತಂದ್ರೆ ಒಬ್ಬ ನನ್ನ ಫ್ರೆಂಡ್ ಒಬ್ಬರು ಬೆಳಗಾವ್ದವ್ರು ಅದಾರ ರೀ, ಅವರು ಹೇಳತ್ತಾ ಇದ್ರಿ ನನಗೆ ಬ್ಲೌಸ್ ದುಡ್ಡನ್ನು ಕೊಡಂಗಿಲ್ಲ ರೀ, ಬರೀ ಇದೇ ಆಗ್ಲತ್ತತ್ರಿ. ಇವಾಗ ಸ್ಟಾರ್ಟ್ ಮಾಡ್ಯಾರ ಅವ್ರ ಬಿಸ್ನೆಸ್ಸ. ಮತ್ತು ಪಾರ್ಲರು ಮಾಡ್ತಾರೆ, ಟೈಲರಿಂಗ್ದು ಕೆಲಸನೂ ಮಾಡ್ತಾರೆ. ನಿಮ್ಮ ಕಡೆ ಹ್ಯಾಂಗೆ ರೀ, ಭಾಳ ಕಡಿಮೆ ಕೊಡ್ತಾರೆ ಅಮೌಂಟ, ಮತ್ತು ದುಡ್ಡು ನಾಳೆ ಕೊಡ್ತೀನಿ ರೀ ಅಂತ ಹೇಳಿ ಹೋದವ್ರು ಬರಂಗೇ ಇಲ್ಲ ರೀ ಅಂತಂದರೆ ಅವ್ರಿಗೆ ಹೇಳೋದಂದ್ರೆ ರೀ, ನಮ್ಗೆ ನೋಡಿರಿ ಈ ಕಶ್ ನಾವು ಹಚ್ಕೊಳ್ಳೋ ಮುಂದೆ ಐತ್ರಿ ಕಸ್ಟಮರ್ನ ನಾವು ಹಚ್ಕೋಬೇಕು ರೀ ಮೊದಲು. ಒಂದು ಸ್ವಲ್ಪ ಜನ ಹಾಗೆ.
ಮಾಡ್ತಾರೆ. ಎಲ್ಲರೂ ಅಂತೂ ಮಾಡಂಗಿಲ್ಲ, ಅವ್ರ ತಿಂದು ಇನ್ನೊಬ್ರು ಬರ್ತಾರಂತ ಅವ್ರಿಗೆ ಹೇಳಿದ್ದೆ ರೀ ನಾನು. ಫೋನ್ ಹಚ್ಚಿ ಕೇಳತ್ತಿದ್ರು ನಿಮ್ಮ ಕಡೆ ಹೆಂಗೆ ರೀ ಅಂತೇಳಿ. ಇವಾಗ ನೋಡಿರಿ, ಇದು ಲೇಸ್ ಹಚ್ಚಾಕತ್ತೀನಿ ರೀ ಬ್ಲೌಸಿಗೆ. ಈಗ ಲೇಸ್ ಅಂತೂ ತುಂಬ ಚೆನ್ನಾಗೇ ಕಾಣ್ತೈತ್ರಿ ಈ ಥರ ಡಿಸೈನ್ಕ. ಸಣ್ಣ ಲೇಸ್ ರೀ, ಪೈಪಿಂಗ್ ಅಂತೂ ಮಾಡಿಲ್ಲ ರೀ ನಾ. ಪೈಪಿಂಗ್ ಮಾಡ್ಲಾರ ಬಟ್ಟೆಕನ ಈ ಲೇಸ್ ಹಚ್ಚಿದ್ವಿ ಅಂದ್ರೆ ರೀ ಪೂರಾ ಬ್ಲೌಸ್ ಮುಗಿದ ಬಳಕ ನೋಡಕತ್ರಿ ಎಷ್ಟು ಚಂದ ಆಗ್ತೈತ್ರಿ ಇದು ಡಿಸೈನ. ಇದು ಎಲ್ಲಿ ಡಿಸೈನ್ ಬರ್ತೈತ್ರಲ್ಲ ಆ ಥರ ನೋಡ್ರಿ ಇದು ಡಿಸೈನ್ ಮಾಡಿದ್ದು ಈ ಥರ ರೀ. ಈ ಒಂದೊಂದು ಇವನ್ನ ಹಚ್ಬಿಟ್ಟು ಮ್ಯಾಲ್ಗಡೆ ಮುತ್ತು ಹಚ್ಬಿಟ್ರ ರೀ. ಅದಕ್ಕೆ ಸೈಡ್ ಲೇಸ್ ಬರ್ತೈತ್ರಿ, ಇನ್ನೊಂದು ಥರ ಲೇಸ್ ರೀ. ಮತ್ತು ನೋಡಿರಿ, ನಾನು ಹಿಂದಿನ ವಿಡಿಯೋದಾಗ ಕೂಡ ಬ್ಲೌಸ್ಗಳು ಜಾಸ್ತಿ ಇದೇ ಥರನ ಹೊಲ್ಸ್ಕೊತಾರೆ, ಹಳ್ಳಿ ಕಡೆ ಜಾಸ್ತಿ ಇದೇ ಥರ ರೀ. ಮತ್ತು ಅಮೌಂಟೂ ಕಡಿಮೆ ಆಗ್ತೈತೆ ರೀ ಇದಕ್ಕೆ, ಅದಕ್ಕಂದನ ಹೊಲಿಸ್ಕೊತಾರೆ ಅವರು, ಹೊಲಿಸ್ಕೊತಾರೆ. ಈಗ ಒಬ್ರು ಹಾಕೊಂಡಿರಂದ್ರೆ ಅವ್ರ ಥರನ ಹೊಲಿಲ್ರಿ, ಹೊಲಿರಿ ನಮಗೂ ಅತ್ತ. ಈಗ ನಾ ಹೊಲದು ಇಟ್ಟಿದ್ದೆ ರೀ ಬ್ಲೌಸ್ ಅಂಗಡಿ ಇಲ್ಲಿ ರೂಮ್ನ್ಯಾಗ ಇಟ್ಟಿದ್ದು ನೋಡಿರಿ, ಇದೇ ಥರ ಹೊಲಿಲಿ ಹೊಲೀರಿ ಅಂತ ಹೇಳಿ ಹೋದ್ರಿ ಅವ್ರು. ಮತ್ತು ಈಗ ನಾವು ಬೇರೆ ಥರ ಹೊಲ್ದೀವಂದ್ರೆ ನಾವು ಹೇಳಿದ್ದೀವ್ರಲ್ಲ ಹಾಗೆ ರೀ ಅಂತ ಅನ್ನುವಂಗೆ ಚ ಟೈಮ್ ಬಾರ್ದು ಇದು ಮಾಡ್ತಾರೆ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹೊಲಿಬೇಕು ರೀ, ಕಸ್ಟಮರ್ ಹೇಳ್ದಂಗೆ ರೀ. ಮತ್ತು ನಾವು ಕ್ರಿಯೇಟ್ ಮಾಡಿ ಹೊಲಿ ಅಂದ್ರೆ ಅಂದ್ರೆ ರೀ ನಮ್ಮ ಮನ್ಸಿಗೆ ಬಂದು ನಾವು ಹೊಲ್ದೀವಂದ್ರೆ ಅದು ಇದು ಆಗ್ತೈತೆ ರೀ. ಇವ್ರು ತಾವೇ ಹೊಲಿ ಅಂದಾರೆ, ಈ ಥರ ಹೊಲಿಯಾಕತ್ತೀನಿ ನೋಡಿರಿ. ಸೈಡ್ ಫಿಟ್ಟಿಂಗ್ ಮಾಡಾಕತ್ತೀನಿ. ಸೈಡ್ ಪಟ್ಟಿಂಗ್ ಒಬ್ಬೊಬ್ರು ಸರಿ ಬರಂಗಿಲ್ಲ ರೀ, ಹಂಗೆ ಬರಂಗಿಲ್ಲ ರೀ, ಹಿಂಗೆ ಬರಂಗಿಲ್ಲ ಅಂತಿರ್ತಾರೆ. ಕಟಿಂಗ್ ಮಾಡಲ್ಲ ಇರ್ತೈತೆ ರೀ ಅದು. ಕಟಿಂಗ್ ಹೇರಪಿರಿ ನಾವು ಕಟ್ ಮಾಡ್ದೀವಿ ಅಂದ್ರೆ ರೀ ಅಲ್ಲೇ ಪರಕ್ ಮಾಡ್ತಿತ್ತು ನೋಡಿರಿ ನೀವು. ಇವಾಗ ನೋಡಿರಿ ನಾ ಹೊಲಿಗೆ ಹಾಕ್ಲತ್ತೀನಿ, ನಾಲ್ಕು ಅಥವಾ ಹಾಂ ಐದು ಹೊಲಿಗೆ ಹಾಕ್ಬೇಕು ರೀ. ಐದು ಹೊಲಿಗೆ ಹಾಕಿಬಿಟ್ಟಿವಿ ಅಂದ್ರೆ ರೀ ಒಂದು ಎರಡು ಬ್ಲೌಸ್ ಅದು ಎರಡು ಎರಡು ದಾರ ಬಿಚ್ಕೊಂಡ್ರು ಮಿರಿ ಇನ್ನೆರಡು ಮೂರು ಇರ್ತಾವೆ ರೀ ಟಿಚ. ಅದಕ್ಕೋಸ್ಕರ ಐದು ಹಾಕಿಬಿಡುದ್ರಿ. ಸ್ಟೇಟ್ ಸ್ಟೇಟ ಬರ್ಬೇಕು ನೋಡಿರಿ ಹೊಲಿಗೆ. ಸ್ಟೇಟ್ ಬಂದು ಅಂದ್ರೆ ಎಲ್ಲಿ ಮುದ್ದೆ ಆಗಂಗಿಲ್ಲ ರೀ. ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ರಂದ್ರೆ ಮುದ್ದೆ ಮುದ್ದೆ ಬರೋ ಚಾನ್ಸ್ ಇರ್ತಾವೆ ರೀ, ಬ್ಲೌಸನ್ನ ಕೆಡೋ ಚಾನ್ಸ್ ಇರ್ತಾವೆ ರೀ. ಸೈಡ್ ಫಿಟ್ಟಿಂಗ್, ಮೇನ್ ಸೈಡ್ ಫಿಟ್ಟಿಂಗನ್ನ ನೋಡಿರಿ ಚಂದ ಬರೋದು. ತೋಳ ಸೈಡ್ ಫಿಟ್ಟಿಂಗ ಕರೆಕ್ಟ್ ಆದ ಬ್ಲೌಸ್ ನೀಟ್ ಬರ್ತಾವೆ ರೀ, ನೀಟ್ ಕುಂಡಿರ್ತಾವೆ ರೀ ಮೈ ಒಳಗೂ. ಸೈಡ್ ಫಿಟ್ಟಿಂಗ್ ಹೇರಾಪಿರಿ ಆಯ್ತಂದ್ರೆ ಒಂದು ಮ್ಯಾಗರ ಆಗಿರ್ತೈತಿ, ಒಂದು ಕೆಳಗರ ಆಗಿರ್ತಾವೆ ರೀ. ನನ್ನ ಕ್ಲಾಸಿನವ್ರು ಮಾಡ್ತಿದ್ರಿ, ಬಿಚ್ಚಿ ಬಿಚ್ಚಿ ಹೊಳೆ ಹೊಳೆ ಹಾಕಕ್ಕೆ ಹಚ್ತಿದ್ದೆ ರೀ ಅವರಿಗೆ. ಇಷ್ಟು ತಲೆ ಹೊಡ್ಕೋಬೇಕು ರೀ ಕ್ಲಾಸ್ ಹೇಳ್ಬೇಕಾದ್ರೆ, ಅಷ್ಟೇನಿಲ್ಲ ರೀ. ಈಗ ನಾವು ಕಲಿ ಮುಂದೆ ಹಂಗೆ ಇದ್ದಿದ್ದಿಲ್ಲ ರೀ. ಈಗಿನವ್ರಿಗೆ ಅಂತೂ ಭಾಳ ಎಫೆಕ್ಟ್ ಮಾಡಿ ಹೋಗ್ತಾರೆ. ಏನು ಮಾಡೋದು, ಕ್ಲಾಸ್ ಅಷ್ಟು ನೀಟಾಗಿ ಹೇರಿ ಮಿರಿ ರೀ. ಅವ್ರ ಮನೆಯವ್ರನ್ನ ನೀನೇ ಬಂದು ಏನಂದ್ರೆ ರೀ ಒಬ್ಬಾಕಿ ಅವಿದು ನೀವು ಕೊಂಚಿಗಿನ ಹೇಳ್ಕೊಟ್ಟಿಲ್ರಲ್ಲ ನಮ್ಮ ಅವಿ. ನಾನಂದೆ ಕೊಂಚ್ಗಿ ನೀವು ಹೇಳಿಕೊಡಂದ್ರೆ ಕೊಡ್ತೀನಿ ನಾನು. ನಾನು ಆಕಿ ಮುಂದೆ ಎರಡು ಸಲ ತೋರಿಸಿದ್ದೆ, ನನ್ನ ಕಸ್ಟಮರ್ ಬಂದಿದ್ದು ಕಟ್ ಮಾಡಿ ಹಿಂಗೆ ಹೊಲಿಬೇಕು ನೋಡುವ ಕೊಂಚ್ಗಿ ಅಂತೇಳಿ. ನಾನು ಆಕಿ ಮನೆ ಒಳಗಡೆನೂ ತರಲಿಲ್ಲ ರೀ, ತರಲಿಲ್ಲ. ಮತ್ತು ನಾನು ಹೆಂಗೆ ನನ್ನ ಬಟ್ಟೆ ಕೊಟ್ಟಾಕಿಗೆ ಕಲಿಸ್ಬೇಕು ರೀ? ನಮ್ಮ ಮನ್ಯಾಗ ಏನು ಸಣ್ಣ ಕೂಸ್ಗಳೆಲ್ಲ ಹಾಕೊಳ್ಳೋರು. ನಾನು ಅಂದೆ ರೀ, ಯಾರಿಗಾರ ನಿಮ್ಮ ಅಣ್ಣನ ಮಕ್ಕಳಿಗೆ ಯಾರಿಗಾರ ಆಗ್ತಾವ ಮತ್ತು ಹೊಲ್ಕೊಂಡು ಒಯ್ದಿಡು, ಸೈಜ್ ಹೇಳ್ಕೊಡ್ತೀನಿ ಎಲ್ಲರಿಗೆ, ಹುಟ್ಟಿದ ಕೂಸ್ಕೊ ಹಿಡ್ಕೊಂಡು ಮೂರು ನಾಲ್ಕು ವರ್ಷದ ಹುಡುಗರು ತನ ತಂದೆ ರೀ. ಆಕಿ ಕಲ್ತಿಲ್ರಿ, ನನಗೆ ಕಲ್ಸೇ ಇಲ್ಲ ಅಂತ ಹಿಂಗತ್ತಾರೆ. ನಮ್ಗೆ ಕಲಿ ಮುಂದೆ ಹೆಂಗಿತ್ತಂದ್ರೆ ರೀ, ನಾನಂತೂ ಎಲ್ಲ ಇವೆಲ್ಲ ಕಲ್ಕೊಂಡೇ ಇಲ್ರಿ. ನಾನು ತಂದಿದ್ದ ಅರ್ಬಿನ ನೋಡಿ ನೋಡೇ ಕಲ್ತೀನಿ ರೀ. ಹಂಗೆ ಒಬ್ಬೊಬ್ರ ತಲೆ ಹಂಗೆ ಇರ್ತಾರೆ. ಈಗ ನಾನು ಡಿಸೈನ್ ಹೊಲಿಬೇಕಾದ್ರೆ ರೀ ಇನ್ನೊಬ್ರು ಹಾಕೊಂಡಿದ್ದು ಬ್ಲೌಸ್ ನೋಡಿ ನೋಡೇ ಹೊಲ್ದಿನ್ರೆ. ಕಲಿಬೇಕಂತ ಅದಕ್ಕೇನು ಕ್ಲಾಸಿಗೆ ಹಚ್ಚಿಲ್ಲ ರೀ ಡಿಸೈನ್ ಕೋರ್ಸಿಗೆ. ಇಷ್ಟು ಚಂದ ಹೊಲಿತೀನಿ ರೀ. ಮತ್ತು ಈಗ ಮೊಬೈಲ್ದಾಗ ನೋಡ್ತೀನಿ, ನನಗೇನು ಅರ್ಥ ಆಗ್ಲಿಕ್ಕಂದ್ರೆ ಯೂಟ್ಯೂಬ್ನ್ಯಾಗ ಡಿಸೈನ್ ಹಾಕಿದ್ದು ಡಿಸೈನ್ ನೋಡಿ ಅವರೇ ಕಳ್ಸಿರ್ತಾರೆ. ಈಗಿನವ್ರು ನೋಡಿರಿ, ಈ ಥರ ಬರ್ಬೇಕು ನೋಡಿರಿ ಸೈ ತೋಳ್ನ್ಯಾಗ ಎರಡು ಹೊಲಿಗೆ ಜೈಂಟ್ ಬಂದು ಅಂದ್ರೆ ತೋಳು ಇಟ್ಟು ಪರ್ಫೆಕ್ಟ್ ಆಗ್ತಾವ್ರಿ ಇವು. ಅಷ್ಟು ಪರ್ಫೆಕ್ಟ್ ಕುಂಡಿರ್ತೈತೆ ರೀ ಬ್ಲೌಸ. ಪೂರ ಮುಗ್ದೈತೆ ನೋಡಿರಿ. ಈ ಥರ ಸ್ಟೇಟ್ ಬರ್ಬೇಕು ರೀ ಹೊಲಿಗೆ. ಸ್ಟೇಟ್ ಬತ್ತಂದ್ರೆ ರೀ ಎಲ್ಲಿ ಏರಂಗಿಲ್ಲ, ಏನೂ ಆಗಂಗಿಲ್ಲ ನೋಡಿರಿ. ಈ ಕಡೆನೂ ಅದೇ ಥರ ಹೊಲಿಗೆ ಹಾಕಿಬಿಡ್ಬೇಕು ರೀ. ತೋಳು ನೋಡ್ರಿ ಎಷ್ಟು ಚಂದ ಬಂದವ್ರಿ. ಪ್ಲೇನ್ ಪೂರ ಸೀರೆ ಪ್ಲೇ ಬ್ಲೌಸ್ ಪ್ಲೇನ್ ಐತಿ, ದಡಿ ಅಷ್ಟ ತೋಳಿಗೆ ದಡಿ ಬಂದೈತ್ರಿ. ಹಿಂಭಾಗಕ್ಕೆ ಡಿಸೈನ್ ಮಾಡೀನಿ. ಇದ್ರ ಮ್ಯಾಗಿನ ಮುತ್ತು ಹಚ್ಚಿಬಿಟ್ರೆ ರೆಡಿ ಆದಂಗೆ ನೋಡ್ರಿ ಇದು ಜಂಪರ. ಅರ್ಧ ಏಜ್ ಆಗೈತ್ರಿ ಇವ್ರದ್ದು. ನಾನು ಏಜ್ ಆದವ್ರದಾಗ ಸ್ವಲ್ಪ ನಾನು ಡಿಸೈನ್ ಹೊಲ್ಕೋತಾರೆ ಇಲ್ಲೋ ಏನೋ ಅಂತೇಳಿ ನಾ ಮಾಡಿದ್ದೆ ರೀ. ಪೀಕೋ ಹಾಕಿದ್ದೆ, ಸೀರೆ ಪೀಕೋ ಹಾಕಿದ್ದೆ, ಬ್ಲೌಸ್ನು ಕಟ್ ಮಾಡಿದ್ದೆ ರೀ. ಕಟ್ ಮಾಡ್ಬೇಕು ಅವತ್ತು ರಾತ್ರಿನ ಕಟ್ ಮಾಡಿದಿನ ರಾತ್ರಿ ನಿನ್ನೆ ಅಂತ್ರನ ಅವರು ಹೊಲದ ಬೇರೆ ಊರವ್ರದವ್ರಿಗೆ ಎನ್ನೂರವ್ರು ಅವ್ರು ಇಲ್ಲಿ ಹಾಕಿ ಹೋಗ್ಯಾರೆ. ನಮ್ಮ ಊರು ಬಿಟ್ಟು ಮೂರು ಊರಿನವ್ರು ಬಂದು ಬ್ಲೌಸ್ ಹಾಕಿ ಹೋಗ್ತಾರೆ. ನನಗೆ ಒಂದು ಇಲ್ಲಾಂದ್ರೆ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗ್ತೈತೆ ರೀ. ಅಲ್ಲೂ ಹತ್ತು ಹನ್ನೆರಡು ಕಿಲೋಮೀಟ್ರ್ ದೂರಿನವ್ರು ಬರ್ತಾರೆ. ಇದು ಗೆನ್ನೂರು ಅಂತೂ ಸಮೀಪ ಆಗ್ತೈತೆ ರೀ, ಒಂದು ಐದಾರು ಕಿಲೋಮೀಟ್ರ್ ಅಲ್ಲಿ ಅವ್ರದ್ದು ಐತ್ರಿ. ಮುತ್ತು ಹಚ್ಬಿಟ್ರೆ ರೆಡಿ ಆಯ್ತು ನೋಡಿರಿ ಜಂಪರ್. ಹೆಂಗೆ ಬಂದಿತ್ತಂತ ಕಮೆಂಟ್ ಮಾಡಿ.